ಇನ್ಸ್ಪೆಕ್ಟರ್, ಈಕಿನ ನೋಡ್ರಿ, ತಿನ್ನು ಅಂದಾಗ ವಿಷ ಹಾಕಿ ನನ್ನ ಮಗನ ದವಾಖಾನೆಗೆ ಸೇರುವಂಗ್ ಮಾಡಿ ಅವ ಸಾವು ಬದುಕಿನ ಮಧ್ಯೆ ಹೋರಾಡುವಂಗ್ ಮಾಡಿದಾಳ್ರಿ. ಈಕಿನ ನೋಡ್ರಿ.
ಹಾಸ್ಪಿಟಲ್ನಾಗ ಬಂದ ನಿದ್ದೆ ಮಾಡಕತ್ತಾರ ಇವರು?
ಹೌದ್ ನೋಡ್ರಿ, ಆಕಿಗೆ ಚಿಂತೆ ಅನ್ನೋದು ಇಲ್ಲ, ಎಷ್ಟು ಚಂದ ನಿದ್ದೆ ಮಾಡಕತ್ತಾಳ.
ಎಬಸ್ರಿ ಅವ್ರ ಮೊದಲ ಎಬಸ್ರಿ.
ಮಂಜವ್ವ, ಏ ಮಂಜವ್ವ, ಎಷ್ಟು ಗಾಢವಾಗಿ ನಿದ್ದೆ ಮಾಡಕತ್ತಾಳ ನೋಡ್ರಿ, ಹೇಳಕತ್ತ ಯಾರಿಲ್ಲ. ಏ ಮಂಜವ್,
ಅಯ್ಯೋ ನೀವೇನ್ರಿ ಯಾಕ್ರಿ ಹಂಗೆ ಎಬ್ಸಾತರಿ? ಎಂತ ಚಲೋ ನಿದ್ದೆ ಬಂದಿತ್ತು ನನಗೆ, ಎಲ್ಲ ಎಬ್ಬಿಸಿ ಹಾಳು ಮಾಡ್ಬಿಟ್ರಿ ನಾನು. ಅಯ್ಯೋ ಯಾರು ಇವ್ರು? ಪೊಲೀಸರನ್ನೇ ಕರ್ಕೊಂಬಂದಿರಿ? ಹಾ
ಯಾಕೆ ಕರ್ಕೊಂಬಂದೆ ಅನ್ನೋದು ಗೊತ್ತಾಕೈತಿ, ಮೊದಲು ಕೆಳಗಿಳೀನಿ.
ರೀ, ಯಾಕ್ರಿ ಯಾಕ್ರಿ ಪೊಲೀಸರನ್ನ ಯಾಕೆ ಕರ್ಕೊಂಬಂದಿರಿ? ನಂಗೆ ಯಾಕೋ ಭಾಳ ಹೆದರಿಕೆ ಬರಾಕತ್ತೈತ್ರಿ, ಯಾಕೆ ಕರ್ಕೊಂಬಂದಿರಿ ಹೇಳ್ರಿ. ನೀನು ಮೊದಲ ಈ ಕಡೆ ಬಾ ಅಮ್ಮ, ಹೇಳ್ತೀವಿ ಯಾಕಂತ. ಬಾ ನಮ್ ಜೊತೆ. ಹಾ, ನಾ ಯಾಕೆ ನಿಮ್ ಜೊತೆ ಬರ್ಬೇಕ್ರಿ? ಹಾ, ಇಲ್ಲೇ ನನ್ನ ಮಗ ಸಾವು ಬದುಕಿನ ಮಧ್ಯೆ ಹೋರಾಡಕತ್ತಾನ, ಅವ್ನ್ ಬಿಟ್ಟು ನಾ ಯಾಕೆ ನಿಮ್ ಜೊತೆ ಬರ್ಬೇಕು? ನಾ ಏನ್ ತಪ್ಪು ಮಾಡ್ಯಾರ ನಿಮ್ ಜೊತೆ ಬರ್ಬೇಕು? ನಿನ್ ಮೇಲೆ ಕಂಪ್ಲೇಂಟ್ ಕೊಟ್ಟಾರ, ಅದಕ್ಕೆ ನಾವ ನಿನ್ ಕರ್ಕೊಂಡು ಹೋಗಕ್ ಬಂದೇವಿ ಬಾ ಇಲ್ಲಿಂದ. ರೀ ಏನ್ ಹೇಳಕತ್ತಾರ್ರಿ ಇವ್ರ? ಹಾ, ನನ್ ಮ್ಯಾಗ ಯಾರು ಕಂಪ್ಲೇಂಟ್ ಕೊಟ್ಟಾರ? ನಾ ಅಂತ ತಪ್ಪು ಏನ್ ಮಾಡಿದೇನಿ?
ಏನ್ ಮಾಡಿರೋದು ನಿನಗೆ ಗೊತ್ತಿಲ್ಲೇನಾ? ಹಾ, ನಾವು ಕೇಳಿರ ನೀನು ಸತ್ಯ ಬಾಯ್ ಬಿಡಕ್ ತಯಾರಿಲ್ಲ, ಅದಕ್ಕ ನಿಂದ ಹೆಂಗ್ ಬಾಯ್ ಬಿಡಿಸ್ಬೇಕು ಅನ್ನೋದು ನನಗೆ ಗೊತ್ತೈತಿ, ಅದಕ್ಕೆ ಕರ್ಕೊಂಬಂದೆ ಅವ್ರು. ನಡಿ ಅವ್ರ ಜೊತೆ.
ರೀ ಏನ್ರಿ ಮಾತಾಡಕತ್ತೀರಿ? ಹಾ, ನಾ ನಿಮ್ ಹೆಂಡತಿ ಅದೇನ್ರಿ, ಆ ಹೆಂಡತಿನ ಜೈಲಿಗೆ ಹಾಕಕತ್ತೀರಿ ನೀವ?
ನೀನು ಮಗಳನ್ನ ಕೊಲೆ ಮಾಡಕ್ ನೋಡಕತ್ತಿಲ್ಲ?
ಇವ್ರಿಗೆಲ್ಲ ಗೊತ್ತಾಗೈತೇನ? ರೀ ಯಾಕ್ರಿ ನಾ ಯಾರನ್ನ ಕೊಲೆ ಮಾಡಕತ್ತೀನ್ರಿ?
ನೋಡ್ರಿ ಇನ್ಸ್ಪೆಕ್ಟರ್, ಈಕಿನ ಮೊದಲ ಕರ್ಕೊಂಡು ಹೋಗ್ರಿ ಇಲ್ಲಿಂದ. ಈಕಿನ ನೋಡಾಕ ಇಷ್ಟ ಇಲ್ಲ, ಈಕಿ ಜೊತೆ ಮಾತಾಡಕ್ಕೂ ನಮಗ ಇಷ್ಟ ಇಲ್ಲ. ಅಲ್ಲ, ತಿನ್ನು ಅನ್ನದಾಗ ವಿಷ ಹಾಕಿದಾಳ ಈಕಿ. ಅದನ್ನ ಫಸ್ಟ್ ನನ್ನ ಮಗಳ ಸುಂದರಿ ಕೊಟ್ಟಿದ್ಲು, ಆಕಿ ತಿಂದು ಆಕಿ ಸಾಯ್ಲಿ ಅಂತ ಹೇಳಿ ಕೊಟ್ಟಿದ್ಲಿಕಿ. ಆದ್ರ ಅದನ್ನ ತಪ್ಪಿ ನನ್ನ ಮಗ ತಿಂದ್ಬಿಟ್ಟ. ಈಗ ಅವನಿಗೆ ಇಂಥ ಪರಿಸ್ಥಿತಿ ಬಂದೈತಿ ನೋಡ್ರಿ. ಈಕಿನ ಎಳ್ಕೊಂಡು ಹೋಗ್ರಿ ಮೊದ್ಲಿಂದ.
ಅಯ್ಯೋ ರೀ ಇಲ್ಲ ರೀ, ನಾ ಏನು ಹಾಕಿಲ್ಲ ರೀ. ಆ ಶಾವಿಗೆ ಪೈಸಾ ನೀವು ತಿಂದ್ರಲ್ರಿ, ನಿಮಗೇನು ಆಗಿಲ್ಲ, ಅವಾಗಷ್ಟೇ ಯಾಕೆ ಹಿಂಗಾಕೈತಿ? ನಾ ಇಲ್ರಿ, ನಾ ಏನು ಹಾಕಿಲ್ರಿ ಅದ್ರಾಗ, ನಾನು ಅರ್ಥ ಮಾಡ್ಕೋರಿ.
ನಿನ್ನ ಅರ್ಥ ಮಾಡ್ಕೊಳ್ಳೋದ ಏನೂ ಇಲ್ಲ ಮಂಜಾವಿನ ಮೇಲಿಂದ. ಹಾ, ಎಲ್ಲ ಅರ್ಥ ಮಾಡ್ಕೊಂಡ್ಬಿಟ್ಟೆ. ನಿನಗ ಎಷ್ಟು ಹೇಳಿದ್ರು ಬುದ್ಧಿ ಅಂತೂ ಬರೋದಿಲ್ಲ. ನಿನಗ ಹೆಂಗ ಬುದ್ಧಿ ಕಲಿಸ್ಬೇಕು ಅನ್ನೋದು ನನಗೆ ಗೊತ್ತೈತಿ. ಹೋಗ ಅವ್ರ ಜೊತೆ.
ರೀ ಹಂಗೆಲ್ಲ ಮಾತಾಡ್ಬೇಡ್ರಿ, ಹಂಗೆಲ್ಲ ಮಾತಾಡ್ಬೇಡ್ರಿ. ನನ್ನ ಮಗಳ ಕೊಲ್ಲುವಷ್ಟು ಕ್ರೂರಿನ ಅಲ್ರಿ ನಾ, ಅಲ್ಲ ಹಂಗಲ್ಲ, ನನ್ನ ಬಗ್ಗೆ ತಪ್ಪು ತಿಳ್ಕೊಬೇಡ್ರಿ ನೀವು, ತಪ್ಪು ತಿಳ್ಕೊಬೇಡ್ರಿ, ನಾ ಅಂತ ಕ್ರೂರಿ ಅಲ್ಲ ರೀ. ನೋಡಮ್ಮ, ಮಾತಾಡಿದ್ ಸಾಕು, ನಡೆ ನಮ್ ಜೊತೆ. ಇನ್ಸ್ಪೆಕ್ಟರ್ ನೀವರ ಅರ್ಥ ಮಾಡ್ಕೋರಿ, ನಾ ವಿಷ ಹಾಕಿಲ್ರಿ, ನಾ ವಿಷ ಹಾಕುವಷ್ಟ ಕೆಟ್ಟ ತಾಯಿ ಅಲ್ರಿ ನಾನು, ಅಲ್ರಿ. ನನ್ನ ಮಾತು ನಂಬ್ರಿ ನೀವರು. ನಿನ್ ಮಾತು ಕೇಳಕ್ ನಾ ಬಂದಿಲ್ಲ ಇಲ್ಲಿ, ನೀ ಏನೇ ಹೇಳೋದಿದ್ರು ಜೈಲೊಳಗೆ ಹೇಳುವಂತೆ ನಡಿ. ಹಾ ಜೈಲ? ಅಯ್ಯೋ ಬೇಡ ರೀ, ರೀ ಹೇಳ್ರಿ, ನನ್ ಕರ್ಕೊಂಡು ಹೋಗ್ಬೇಡ ಅಂತ ಹೇಳ್ರಿ ರೀ, ಬೇಡ ಅಂತ ಹೇಳ್ರಿ, ನಾ ಹೋಗೋದಿಲ್ರಿ ಅವ್ರ ಜೊತೆ.
ಇನ್ಸ್ಪೆಕ್ಟರ್, ನೀವು ಕರ್ಕೊಂಡು ಹೋಗ್ಬೋದು.
ಏ ಬಾರಮ್ಮ, ಯಾರು ಮಾಡಿದ ತಪ್ಪನ್ನ ಒಪ್ಕೊಳ್ಳೋದಿಲ್ಲ, ಅಲ್ಲಿ ನಾವು ಹೆಂಗ್ ಬಾಯ್ ಬಿಡಿಸ್ಬೇಕು ಅನ್ನೋದು ನಮಗೆ ಗೊತ್ತೈತಿ, ನಡಿ. ಅಲ್ಲ ಇನ್ಸ್ಪೆಕ್ಟರ್, ನೀವು ಹೆಂಗ್ ನನ್ ಕರ್ಕೊಂಡು ಹೋಗ್ತೀರಿ? ಹಾ, ನಾ ಏನ್ ತಪ್ಪು ಮಾಡಿದೆ ನನ್ ಕರ್ಕೊಂಡು ಹೋಗ್ತೀರಿ? ನಿಮ್ಗೆ ಸಾಕ್ಷಿ ಎಲ್ಲೈತ್ರಿ? ಅವ ನನ್ನ ಮಗ ಅಮೋಘ ನಾ ಕೊಟ್ಟಿದ್ದೆ ಶಾವಿಗೆ ಪೈಸಾ ತಿಂದನ ಹಿಂಗಾಗೈತಂತ ನೀವು ಹೆಂಗೆ ಅನ್ಕೊಂಡ್ರಿ? ಅವ ಹೊರಗೆ ಆಟ ಆಡಕ್ ಹೋಗಿದ್ದ, ಅಲ್ಲೇನೆ ಏನಾರು ತಿಂದು ಬಂದಿರ್ಬೋದಲ್ಲ. ಯಾಕಂದ್ರ ಆ ಶಾವಿಗೆ ಪೈಸಾ ಇವರು ತಿಂದಾರ, ಇವ್ರಿಗೆ ಏನೂ ಆಗಿಲ್ಲ, ಮತ್ತು ಅವಾಗಷ್ಟೇ ಯಾಕೆ ಹಿಂಗಾಕೈತಿ? ಅಲ್ಲ ಅವನಿಗೆ ವಿಷಾನ ಹೋಗೈತಂತ ಹೇಳಿ ನೀವು ಹೆಂಗೆ ನಂಬಿದ್ರಿ? ಹಾ, ಇವ್ರ ಮಾತಷ್ಟೇ ಕೇಳಿ ನೀವು ನಂಬಿಟ್ಟು ನಾನು ಕರ್ಕೊಂಡು ಹೋಗಕತ್ತೀರಿ, ಇದು ಯಾವ ರೀತಿ ನ್ಯಾಯ?
ನ್ಯಾಯದ ಬಗ್ಗೆ ನೀ ನಮಗ ಹೇಳಕ್ ಬರ್ಬೇಡಮ್ಮ, ನಮಗ ಗೊತ್ತೈತಿ ಎಲ್ಲ ನ್ಯಾಯದ ಬಗ್ಗೆ. ನಡೀನಿ, ತೋರಿಸ್ತೀವಿ ನಿನಗ ನ್ಯಾಯ ಅನ್ಯಾಯ ಹೆಂಗಿರತ್ತ ಅನ್ನೋದ ತೋರಿಸ್ತೀವಿ, ಬಾ.
ಏನ್ ನಡೀತಾ ಇದೆ ಇಲ್ಲಿ?
ಡಾಕ್ಟ್ರೆ, ಸರಿಯಾದ ಟೈಮಿಗೆ ಬಂದ್ರಿ ನೀವು. ನೀವೇ ಹೇಳ್ರಿ, ನನ್ನ ಮಗಗ ಯಾವುದೇ ರೀತಿಯಾದಂತಹ ವಿಷ ಸೇರಿಲಿಲ್ರಿ.
ಓ ನಮಸ್ತೆ ಮೇಡಮ್. ಏನ್ ಮೇಡಮ್ ನೀವು ಇಲ್ಲಿ ಬಂದ್ಬಿಟ್ಟಿದ್ದೀರಾ?
ಇವಾಗ ಒಂದು ಹುಡುಗ ಅಡ್ಮಿಟ್ ಆಗಿದ್ದಾನಲ್ರಿ, ಅವನ ಮೇಲೆ ಅವ್ರ ತಾಯಿ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸೊ ಅದಕ್ಕೆ ಅವ್ರನ್ನ ಕರ್ಕೊಂಡು ಹೋಗಕ್ಕಂತ ಬಂದೀವಿ. ಹೌದು, ಆ ಹುಡುಗಗೆ ಏನಾಗೈತಿ ಡಾಕ್ಟ್ರೆ?
ಮೇಡಮ್, ಅವನಿಗೆ ಹೊಟ್ಟೆಯೊಳಗೆ ಯಾವುದೋ ಒಂದು ಔಷಧ ಮಿಕ್ಸ್ ಆಗೈತಿ. ಅದು ಯಾವ್ದಂತ ನಮಗೂ ಗೊತ್ತಾಗಕತ್ತಿಲ್ಲ. ಆದ್ರ ಅದು ವಿಷಕಾರಿಯಾಗಿರುವಂತಹ ಔಷಧನ, ಯಾಕಂತಂದ್ರೆ ಅದು ಡೇಟ್ ಬಾರ್ ಆಗೈತಿ. ಸೊ ಅಂಥದನ್ನ ಕುಡಿದ್ರೆ ಅದ ನಮಗೆ ವಿಷಕಾರಿಯಾಗಿನ ಆಕೈತಿ. ಸೊ ಹಂಗಾಗಿ ಅವಂಗ ಬ್ಲಡ್ ವಾಮಿಟನ್ನು ಮಾಡ್ಕೊಂಡಿರೋದ್ರಿಂದ ಬ್ಲಡ್ಡು ಸ್ವಲ್ಪ ಕಡಿಮೆ ಆಗೈತಿ. ಆಮೇಲೆ ಒಂದು ಓ ನೆಗೆಟಿವ್ ಬ್ಲಡ್ ಗ್ರೂಪ್ ಎಲ್ಲೂ ಸಿಗಾಕತ್ತಿರ್ಕಿಲ್ಲ. ಸೊ ಈಗ ಇವರ ಮೇಡಮನ್ನೇ ಅವಂಗ ಓ ನೆಗೆಟಿವ್ ಬ್ಲಡ್ ಕೊಡಾಕ ಇವ್ರ ಮಗಳನ್ನ ಇವರ ಕಳಿಸಿದ್ರು ಇವಾಗ.
ಯಾರನ್ನ ಕಳಿಸಿದಿ ಮಂಜವ್ವ?
ನಿಮ್ಮ ಮಗಳೇ ಸರ್, ನಿಮ್ಮ ಮಗಳ ಸುಂದರಿನ ಕಳಿಸಿದ್ರು ಇವರು.
ನಿನಗೆ ಎಷ್ಟು ಧೈರ್ಯ ಇದ್ರ ನನ್ನ ಮಗಳನ್ನ ಬ್ಲಡ್ ಕೊಡಕ್ ಕಳಿಸ್ತೀನಿ ನೀನು? ಹಾ, ಆಕಿ ಇನ್ನೂ ಸಣ್ಣ ಹುಡುಗಿ ಅದಾಳ, ಆಕಿನ ಕಳಿಸಬಾರ್ದು ಅಂತ ಗೊತ್ತಾಗಲ್ಲ ನಿನಗ? ನೋಡಿ ಇನ್ಸ್ಪೆಕ್ಟರ್, ಆಕಿ ಸಣ್ಣ ಹುಡುಗಿ ಅದಾಳ ಇನ್ನು, ಆಕಿ ಬ್ಲಡ್ ತಗೊಳ್ಳಬಾರ್ದು. ಆಕಿ ಬ್ಲಡ್ ತಗೋದ್ರಿಂದ ಆಕಿ ಪ್ರಾಬ್ಲಮ್ ಆಕೈತಿ, ಆಕಿ ವೀಕ್ನೆಸ್ ಆಕೈತಿ ಅಂತ ಡಾಕ್ಟರ್ ಹೇಳಿದ್ದಾರೆ. ಅಷ್ಟಾಗ್ಲಿ ಇವ್ರನ್ನ ಆಕಿನ ಕರ್ಕೊಂಡು ಹೋಗಿ ಬ್ಲಡ್ ಕೊಡೋದು ಸರಿ ಅಲ್ರಿ, ಹೇಳ್ರಿ ಅವರಿಗೆ.
ಡಾಕ್ಟರ್, ಏನ್ರಿ ಇದು? ಆ ಸಣ್ಣ ಹುಡುಗಿ ಬ್ಲಡ್ನ ತಗೋಬಾರ್ದು ಅಂತ ಗೊತ್ತಾಗಲ್ವಾ ನಿಮ್ಗೆ?
ಅಯ್ಯೋ ನೋಡಿ ಮೇಡಮ್, ನಾನು ಎಲ್ಲ ಇವ್ರಿಗೆ ತಿಳಿಸಿ ಹೇಳಿದ್ದೀನಿ, ಆಕಿ ಸಣ್ಣ ಹುಡುಗಿ ಅದಾಳು, ಆಕಿ ಬ್ಲಡ್ ತಗೋಬಾರ್ದು, ಆಮೇಲೆ ಆಕಿ ವೀಕ್ನೆಸ್ ಬರುತ್ತೆ, ಅದರಿಂದ ಏನೇ ಪ್ರಾಬ್ಲಮ್ ಆದರೂ ನೀವೇ ಫೇಸ್ ಮಾಡ್ಬೇಕಾಕೈತಿ ಅಂತಲೂ ನಾ ಹೇಳಿದ್ದೀನಿ. ಆಗ ಅದಕ್ಕೆಲ್ಲ ಇವರೇ ಒಪ್ಕೊಂಡ್ರು. ಇವ್ರು ಒಪ್ಕೊಂಡಿದ್ದಕ್ಕೆ ನಾನು ಅವಳನ್ನ ಕರ್ಕೊಂಡು ಹೋದೆ.
ಇನ್ಸ್ಪೆಕ್ಟರ್, ಹಂಗಲ್ರಿ, ಆಕಿದ ಭಾಳ ತಗೊಳ್ಳೋದಿಲ್ರಿ, ಅವ್ರು ಸ್ವಲ್ಪ ತಗೋತಾರೆ. ಯಾಕಂದ್ರೆ ಆಕೆ ಸಣ್ಣ ಹುಡುಗಿ ಅದಾಳ ಅಂತ ಹೇಳಿ. ಮತ್ತು ನನ್ನ ಮಗ ಅಣ್ಣ ನಾನು ಕಳ್ಕೊಬೇಕಾಕೈತ್ರಿ. ಯಾಕಂದ್ರೆ ಓ ನೆಗೆಟಿವ್ ಬ್ಲಡ್ ಗ್ರೂಪ್ ಎಲ್ಲೂ ಸಿಗಾಕತ್ತಿಲ್ರಿ ಡಾಕ್ಟ್ರೆ. ಅದಕ್ಕೆ ನನ್ನ ಮಗನ್ನ ಕಳಿಸ್ಬೇಕಾಯ್ತ್ರಿ. ರೀ, ಯಾಕ್ರಿ ಹೊಡಿತಿದ್ದೀರಾ?
ಎಷ್ಟು ಧೈರ್ಯ ಮಂಜು ನಿನಗ, ನನ್ನ ಮಗಳನ್ನ ರಕ್ತ ಕೊಡಕ್ ಕಳಿಸಿದಿ?
ರೀ, ಮತ್ತೇನ್ ಮಾಡುದ್ರಿ? ಹಾಂ, ಯಾಕೆ ನಿಮಗ ಅಮೋಘ್ ನಿಮ್ಮ ಮಗ ಅಲ್ಲ, ಅವ್ನು ಬದುಕ್ಬೇಕನ್ನೋ ಆಸೆ ನಿಮಗಿಲ್ಲ?
ನನಗ ಎಲ್ಲಾರು ಮಕ್ಕಳ, ಸುಂದ್ರಿ ನನ್ನ ಮಗಳ, ಅಮೋಘ ನನ್ನ ಮಗನ, ಅಮ್ಮನು ನನ್ನ ಮಗಳ. ಆದ್ರೆ ನಿನಗ ಸುಂದ್ರಿ ನಿನ್ ಮಗಳಲ್ಲ, ಅದಕ್ಕಾಗಿ ಮೇಲೆ ಇಷ್ಟ ಇಷ್ಟ ಹಾಗೆ ಸಾಸಾಕತಿ ನೀನು. ಆಕೆ ಸುಂದ್ರಿ ನನ್ನ ಮಗಳ್ರಿ, ಈಕೆ ಎರಡನೇ ಹೆಂಡ್ತಿ ನನಗ. ಅದಕ್ಕೆ ಈಕೆ ಆ ಸುಂದ್ರಿಗೆ ಚಿಕ್ಕಮ್ಮ ಹಾಕಾಳ್ರಿ. ಅದಕ್ಕೆ ಆ ಹುಡುಗಿನ ಕಂಡ್ರೆ ಈಕೆಗೆ ಒಟ್ಟ ಆಗಿ ಬರುದಿಲ್ರಿ. ಆಕಿನ ಹೆಂಗನ ಮಾಡಿ ಸಾಯಿಸ್ಬೇಕು, ಆಕೆ ಕಷ್ಟ ಕೊಡ್ಬೇಕು ಅನ್ನೋದನ್ನ ಈಕೆ ಯೋಚನೆ ಆಗಿರ್ತೈತ್ರಿ ಯಾವಾಗ್ಲೂ. ಮೊನ್ನೆನೂ ಒಂದ್ಸಲ ಹಂಗ ಮಾಡಿದಾಳ್ರಿ. ಆ ಹಳಸಿದನ್ನ ಕೊಟ್ಟಾಳು, ಆ ಹುಡುಗಿ ಅದನ್ನ ತಿನ್ನದ ವಾಸನೆ ಬರಾಕದ ಅಂತ ಹೇಳಿ ಚೆಲ್ಲಿದ್ದಕ್ಕ ಆಕೆ ಕೈ ಸುಟ್ಟಾಳ್ರಿ.
ಅಯ್ಯೋ ಇನ್ಸ್ಪೆಕ್ಟರ್, ಇಲ್ರಿ, ಎಲ್ಲ ಸುಳ್ಳು ಹೇಳಕತ್ತಾರ್ರಿ. ಇವ್ರ ನನ್ನ ಕೈ ಎರಡು ಕೈ ಸುಟ್ಟಾರ್ರಿ, ಮತ್ತೀಗ ಸುಳ್ಳು ಹೇಳಕತ್ತಾರ್ರಿ.
ಹೌದು ಇನ್ಸ್ಪೆಕ್ಟರ್, ಈಕೆ ಕೈ ನಾನು ಸುಟ್ನಿ. ಯಾಕಂತಂದ್ರ ಆಕಿ ಸಣ್ಣ ಮಗಳು, ನನ್ನ ಮಗಳು ಸುಂದ್ರಿ, ಆಕಿಗೆ ಅಷ್ಟು ಕಾಟ ಕೊಟ್ಟ ಆಕಿ ಎರಡು ಕೈ ಸುಟ್ಟಾಳ್ರಿ. ನನಗೆ ಅವಾಗ ಹೆಂಗ ಆಗ್ಬಾರ್ದು ಹೇಳ್ರಿ ಇನ್ಸ್ಪೆಕ್ಟರ್ ನೀವು.
ಏನಮ್ಮ, ನೀನ್ ಯಾಕೆ ಆ ಸಣ್ಣ ಹುಡುಗಿ ಕೈ ಸುಟ್ಟಿ? ಹಾ, ಹಳಸಿದನ್ನ ಕೊಡೋದಲ್ದ ಆಕಿ ಚಲಿದಾಳ ಅಂತ ಹೇಳಿ ಕೈ ಸುಡು ಶಿಕ್ಷೆ ಕೊಡ್ತಾ ಇಂಥದೆಲ್ಲ. ಹಾ, ಗೊತ್ತಾಗಲ್ಲ ನಿನಗ?
ಅಯ್ಯೋ ಇನ್ಸ್ಪೆಕ್ಟರ್, ಇಲ್ರಿ, ನಾಗಿ ಕೈ ಸುಟ್ಟಿಲ್ಲ, ಇವ್ರು ಸುಳ್ಳು ಹೇಳಕತ್ತಾರ್ರಿ, ನಾಗಿ ಕೈ ಸುಟ್ಟಿಲ್ಲ.
ಇಲ್ಲ ಇನ್ಸ್ಪೆಕ್ಟರ್, ಈಕಿನ ಆಕಿ ಎರಡು ಕೈಯನ್ನು ಸುಟ್ಟಾಳ್ರಿ.
ಇಲ್ಲ ಇನ್ಸ್ಪೆಕ್ಟರ್, ನಾಕಿ ಎರಡು ಕೈ ಸುಟ್ಟಿಲ್ರಿ, ಒಂದ ಕೈ ಸುಟ್ಟಿನ.
ಹಾ ನೋಡಿದ್ರಿ ಇನ್ಸ್ಪೆಕ್ಟರ್, ಈಗ ನಾನಾಗಿ ಒಪ್ಕೊಂಡಿಲ್ಲ, ಆಕಿ ನಾನ ಸುಟ್ಟೇನಂತ ಹೇಳಿ ಒಪ್ಕೊಂಡಿಲ್ಲ.
ಅಯ್ಯೋ ದೇರಿ, ನಾನು ಒಪ್ಕೊಂಡ್ಬಿಟ್ನಲ್ಲ. ಛೇ ಇನ್ಸ್ಪೆಕ್ಟರ್, ಇವ್ರು ಏನೇನೋ ಹೇಳಿ ನನ್ನ ಮೇಲೆಲ್ಲ ಹಾಕಾಕತ್ತಾರಿ. ನಾ ಅಂಥದ್ದೆಲ್ಲ ಏನು ಮಾಡೋದಿಲ್ರಿ. ಸುಂದ್ರಿನೂ ನನ್ನ ಮಗಳ ಇದ್ದಂಗ್ರಿ. ಆಕೆ ನನ್ನ ಸ್ವಂತ ಮಗಳಲ್ಲದೆ ಇದ್ರು ಆಕೆ ನಾನು ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗು ಥರನ ನೋಡ್ಕೊಂಡೇನ್ರಿ. ಇವ್ರು ನನ್ನ ಬಗ್ಗೆ ಏನೇನೋ ಭಾಳ ತಪ್ಪು ತಿಳ್ಕೊಂಡು, ಭಾಳ ತಪ್ಪು ತಪ್ಪು ಕಲ್ಪನೆ ಮಾಡ್ಕೊಂಡು ಎಲ್ಲ ನಿಮ್ಮ ಮುಂದೆ ಹಿಂಗೆ ಹೇಳಾಕತ್ತಾರಿ. ನಾನು ಆಕೆಗೆ ಯಾವುದೇ ರೀತಿ ವಿಷ ಹಾಕಿಲ್ರಿ, ವಿಷ ಹಾಕಿಲ್ಲ. ವಿಷ ಹಾಕಿದ್ದಾಗಿದ್ರೆ ನಾನು ಆಕೆಗೆ ತಿನ್ನಿಸ್ಬಿಡ್ತಿದ್ನಿ, ಯಾವಾಗಲೂ ಹಾಕ್ಬೇಕಾಗಿತ್ತು. ಇಷ್ಟು ದಿನ ಕಾಯೋ ಅವಶ್ಯಕತೆ ನನಗಿರ್ಲಿಲ್ಲ ರೀ ಇನ್ಸ್ಪೆಕ್ಟರ್.
ನೋಡಿ ಇನ್ಸ್ಪೆಕ್ಟರ್, ನಾ ಇವಳ ಮೇಲೆ ಕಂಪ್ಲೇಂಟ್ ಕೊಟ್ಟಿನಿ, ನೀವು ಅವ್ರ ಆಕಿನ ಕರ್ಕೊಂಡು ಹೋಗ್ಬೇಕು ಅಷ್ಟ. ಅಷ್ಟು ಸಣ್ಣ ಹುಡುಗಿ ಮೇಲೆ ಈಕಿ ಇಷ್ಟೆಲ್ಲ ಶಿಕ್ಷೆ ಕೊಟ್ಟು ಆಕಿಗೆ ಹಿಂಗೆಲ್ಲ ಸಾಯೋ ಹಂಗೆ ಮಾಡಕತ್ತಾಳ ಅಂತಂದ್ರ ಆಕಿಗೆ ತಕ್ಕ ಶಿಕ್ಷೆ ಆಗ್ಲೇಬೇಕು ಇನ್ಸ್ಪೆಕ್ಟರ್, ಕರ್ಕೊಂಡು ಹೋಗಿ ಅವಳನ್ನ.
ನೋಡಮ್ಮ, ಬಾ ನಮ್ಮ ಜೊತೆ.
ಇನ್ಸ್ಪೆಕ್ಟರ್, ನಾ ಏನು ಮಾಡಿಲ್ಲ ಇನ್ಸ್ಪೆಕ್ಟರ್, ನನ್ನ ಕರ್ಕೊಂಡು ಹೋಗ್ಬೇಡಿ ಇನ್ಸ್ಪೆಕ್ಟರ್, ನಾ ಏನು ತಪ್ಪು ಮಾಡಿಲ್ಲ.
ನೀ ಏನೇ ಮಾತಾಡೋದಿದ್ರು ಕೋರ್ಟ್ನಲ್ಲಿ ಮಾತಾಡು, ಇಲ್ಲಿಂದ ಬಾ ಫಸ್ಟ್.
ಇಲ್ಲ, ನಾ ಬರೋದಿಲ್ಲ ರೀ, ಪ್ಲೀಸ್ ಹೇಳ್ರಿ, ನಾ ಹೋಗೋದಿಲ್ರಿ. ನನ್ನ ಮಗನ ಈ ಪರಿಸ್ಥಿತಿ ಒಳಗೆ ಬಿಟ್ಟು ನಾ ಹೋಗೋದಿಲ್ರಿ. ಹೇಳ್ರಿ, ನಾನು ಕರ್ಕೊಂಡು ಹೋಗ್ಬೇಡ ಅಂತ ಹೇಳ್ರಿ, ನಿಮ್ಮ ಕೈ ಮುಗಿತೀನಿ ರೀ. ನನ್ನ ಮಗ ಇಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಡಕತ್ತಾನ್ರಿ, ಅವ್ನು ಬಿಟ್ಟು ನನ್ನ ಹೆಂಗೆ ಜೈಲಿಗೆ
ನಿನ್ ಮಗನ್ ಈ ಪರಿಸ್ಥಿತಿಗೆ ಕಾರಣನ ನೀ ಅದಿ ಮಂಜವ್ವ, ನೀನಾದಿ ನಡಿ. ಅಯ್ಯೋ ಇನ್ಸ್ಪೆಕ್ಟರ್, ಇಂಥ ಜನಗಳು ಇರ್ತಾರ? ಹಾ, ಸ್ವಂತ ಮಗುಗನ ವಿಷ ಹಾಕಿ ಕೊಲ್ತಾಳ ಅಂತಂದ್ರ ಹೆಂಗಿರಬಾರ್ದಕ್ಕಿ? ಕರ್ಕೊಂಡು ಹೋಗ್ರಿ ಇವ್ರನ್ನ ಮೊದಲ. ಇನ್ಸ್ಪೆಕ್ಟರ್, ಈಕಿ ಬಾಯಿಲೆ ಹೇಳಿದ್ರ ಬರಂಗಿಲ್ಲ, ಎಳ್ಕೊಂಡು ಹೋಗ್ರಿ ಈಕಿನ.
ಇನ್ಸ್ಪೆಕ್ಟರ್ ಬೇಡ ರೀ, ನಾ ಏನು ಮಾಡಿಲ್ರಿ, ನಾನು ಕರ್ಕೊಂಡು ಹೋಗ್ಬೇಡ್ರಿ, ನಾ ಬರಂಗಿಲ್ರಿ.
ಬಾರಮ್ಮ, ಇಂಥ ನಾಟಕಗಳನ್ನೆಲ್ಲ ನಾ ಎಷ್ಟೆಲ್ಲ ನೋಡಿಲ್ಲ. ಬಾ ಜೈಲಿಗೆ ಬಾ, ತೋರಿಸ್ತೀನಿ ಶಿಕ್ಷೆ ಹೆಂಗಿರತ್ತಂತ. ಗಾಡಿ ತೆಗಿಯೋಗ್ರಿ, ನಾವೇನು ಕರ್ಕೊಂಬರ್ತೀನಿ.
Okay inspector.
ರೀ ಬ್ಯಾಡ ಅಂತ ಹೇಳ್ರಿ, ನಾ ಏನು ತಪ್ಪು ಮಾಡಿಲ್ರಿ, ನಾ ಬರೋದಿಲ್ಲ ಬಿಡ್ರಿ ಇನ್ಸ್ಪೆಕ್ಟರ್, ನಾ ಬರೋದಿಲ್ರಿ. ನನ್ನ ಮಗ ಆರಾಮಾಗ್ಬೇಕ್ರಿ ಫಸ್ಟ್.
ನಿನ್ ಮಗ ಆರಾಮ್ ಅಕ್ಕನ್, ಆರಾಮ್ ಆಗ್ಲೇಬೇಕು, ನೀನು ಜೈಲಿಗೆ ಸೇರ್ಲೇಬೇಕು, ಬಾ.
ರೀ ರೀ, ಇನ್ನೊಂದ್ಸಲ ಯೋಚನೆ ಮಾಡ್ರಿ, ನಾ ಏನು ತಪ್ಪು ಮಾಡಿಲ್ರಿ, ನನ್ ಬ್ಯಾಡ ಕರ್ಕೊಂಡು ಹೋಗ್ಬೇಡ ಅಂತ ಹೇಳ್ರಿ.
ಏ ಬಾರಮ್ಮ.
ನೋಡಿ ಡಾಕ್ಟ್ರಿ, ನನ್ನ ಮಗಳಿಗೆ ಏನೂ ಆಗ್ಬಾರ್ದು, ನನ್ನ ಸುಂದ್ರಿಗೂ ಏನೂ ಆಗ್ಬಾರ್ದು, ನನ್ನ ಮಗ ಅಮೋಘಗೂ ಏನೂ ಆಗ್ಬಾರ್ದು. ಇಬ್ಬರನ್ನೂ ಕಾಪಾಡೋದು ನಿಮ್ಮ ಮೇಲೆ ಐತಿ. ನಿಮ್ಮನ್ನ ನಂಬ್ಕೊಂಡು ಬಂದೇವ್ರಿ ನಾವ, ಇಬ್ಬರಿಗೂ ಏನೂ ಆಗ್ಬಾರ್ದು. ನಮ್ಮ ಪ್ರಯತ್ನ ನಾವು ಮಾಡಾಕತ್ತೀವ್ರಿ, ನೀವು ಹೆದ್ರಾಕ್ ಹೋಗ್ಬೇಡ್ರಿ. ಸುಂದ್ರಿಗಂತೂ ಏನೂ ಆಗಂಗಿಲ್ಲ. ನಾವು ಅಷ್ಟೆಲ್ಲ ರಕ್ತ ಸಣ್ಣ ಹುಡುಗರ ಕಡೆಯಿಂದ ತಗೊಳ್ಳೋದಿಲ್ಲ, ಎಷ್ಟು ತಗೋಬೇಕು ಅಷ್ಟೇ ತಗೊಂಡಿರ್ತೀವಿ. ಅದಕ್ಕೆಲ್ಲ ಏನು ಪ್ರಾಬ್ಲಮ್ ಆಗಂಗಿಲ್ಲ, ನೀವು ಹೆದ್ರಾಕ್ ಹೋಗ್ಬೇಡ್ರಿ. ಆಯ್ತ್ರಿ ಡಾಕ್ಟ್ರಿ, ನನ್ನ ಮಗ ಅಮೋಘನು ಉಳಿಸ್ಕೊಡ್ರಿ. ನೋಡ್ರಿ, ನಮ್ದ ಪ್ರಯತ್ನ ನಾವೆಲ್ಲ ಮಾಡಿದ್ದೀವಿ, ಇನ್ಮ್ಯಾಲೆ ಏನಿದ್ರು ಆ ದೇವ್ರು ನೋಡ್ಕೋಬೇಕಷ್ಟೆ. ಅಯ್ಯೋ ಡಾಕ್ಟರ್ ನೋಡಿದ್ರ ಹೆಂಗೆ ಹೇಳಾಕತ್ತಾರು, ಏನ್ ಮಾಡೋದಪ್ಪ ದೇವ್ರಿ? ದೇವ್ರಿ ನೀನೇ ಕಾಪಾಡಪ್ಪ ನಮ್ಮನ್ನ. ನನ್ನ ಮಗ ಅಮೋಘಗ ಏನು ಆಗದೆ ಇರೋ ಥರ ನೋಡ್ಕೋಪ್ಪ ದೇವ್ರಿ, ಏನು ಆಗದೆ ಇರೋ ಥರ ನೋಡ್ಕೋ. ಆಕಿ ಅವ್ರ ಅವು ಮಾಡಿ ತಪ್ಪಿಂದ ನನ್ನ ಮಗ ಶಿಕ್ಷೆ ಕೊಡ್ಬೇಡಪ್ಪ ದೇವ್ರಿ. ಅಯ್ಯೋ ನನ್ನ ಮಗ ಶಿಕ್ಷೆ ಕೊಡ್ಬೇಡ. ಏನ್ ಮಾಡ್ಲಿ ನಾ, ಏನ್ ಮಾಡ್ಲಿ?
ಅಮ್ಮೋ, ಏ ಅಮ್ಮೋ, ಅಯ್ಯೋ ದೇವ್ರಿ, ಈ ಹುಡುಗಿಗೆ ಏನಾಯ್ತು? ಸುಂದ್ರಿ ನೋಡಿದ್ರ ಈಕಿನ ನಮ್ಮ ಮನ್ಯಾಗ ಬಿಟ್ಟು ಹೋಗಿದ್ಲ, ಆದ್ರೆ ಈಕಿ ನಮ್ಮ ಮನ್ಯಾಗ ಇಲ್ಲ, ನಾ ಇರುದಿಲ್ಲ, ನಮ್ಮ ಮನೆಗೆ ಹೋಕೇನಂತ ಹೇಳಿ ಇಲ್ಲಿ ಬಂದ್ಲು. ಈ ಊಟ ಉಂಡಾಳು, ಏನ್ ಮಾಡಿದಾಳು, ಪಾಪ ಸುಸ್ತಾಗಿ ಬಿದ್ದು ಬಿಟ್ಟ ಅನಿಸ್ತೈತಿ. ಈಗ ಏನ್ ಮಾಡೋದಪ್ಪ?
ಇವ್ರ ಮನ್ಯಾಗ ದವಾಖಾನಿಗೆ ಹೋದಾರ, ಇನ್ನ ಯಾರು ಬಂದಿಲ್ಲೇನೋ ಇವ್ರ. ಮಂಜವ್ವ, ಏ ಮಂಜವ್ವ, ಸುಂದ್ರಿ, ಸುಂದ್ರಿ. ಅಯ್ಯೋ, ಇನ್ನೂ ಯಾರು ಬಂದಿಲ್ಲನೋ ಇವ್ರು. ಈಗ ಏನ್ ಮಾಡುದಪ್ಪ? ಈಕೆ ನೋಡಿದ್ರ ಕೆಳಗ ಬಿದ್ದು ಬಿಟ್ಟಾಳು. ನನಗಂತೂ ಏನ್ ಮಾಡ್ಬೇಕಂತ ತಿಳಿವಾಲ್ತ. ಅಮ್ಮು, ಏ ಅಮ್ಮು, ಎದ್ದೇಳಮ್ಮು, ಏನಾಯ್ತು? ಸುಂದ್ರಿ ಅಕ್ಕ, ಸುಂದ್ರಿ ಅಕ್ಕ, ಅಮ್ಮಗಣ್ಣ, ಅಮ್ಮಗಣ್ಣ. ಅಯ್ಯೋ ಆಂಟಿ, ನೀವ್ರಿ? ನಾ ಎಲ್ಲಿ ನಮ್ ಸುಂದ್ರಿ ಅಕ್ಕ ಬಂದ್ಲೇನೋ ಅಂತ ನಾ ಅನ್ಕೊಂಡ್ರಿ, ನಮ್ ಸುಂದ್ರಿ ಅಕ್ಕ ಇನ್ನ ಬಂದಿಲ್ಲ. ಇನ್ನ ಬಂದಿಲ್ವಾ ಅವ್ರ? ನೀ ಯಾಕೆ ಕೆಳಗ್ ಬಿದ್ದಿ? ಅದ ಸುಂದ್ರಿ ಅಕ್ಕ ಬರ್ತಾಳ ಅಂತ ಹೇಳಿ ಹಂಗ ಕುಂತಿದ್ನಿ ರೀ, ಆಕಿ ಬರಲಿಲ್ಲ. ಅದಕ್ಕ ನನಗ ರಾತ್ರಿ ಆಗಿತ್ತಲ್ಲ, ಹೆದರಿಕೆ ಬರಾಕತ್ತಿತ್ತ. ಅಂಜಿಕ್ ಬಂದ ಏನೇನೇನೇನೇನೋ ಬಂದಂಗ ಆಗಾಕತ್ತಿತ್ತು ಆಂಟಿ. ಅದಕ್ಕ ನಾನು ಹಂಗ ಹೆದರ್ಕೊಂತ ಇಲ್ಲೇ ಕುಂತಿದ್ನಿ. ಮತ್ತ ನೀ ನಮ್ಮ ಮನೆಗಾರ ಬರ್ಬೇಕಲ್ಲವಾ? ನಾ ಬರ್ಬೇಕ್ ಅನ್ಕೊಂಡ್ರೆ ಹೊರಗ ಬಾಳ ಕತ್ಲಾಗೈತ್ರಿ, ಅದಕ್ಕ ನನಗ ಬರಾಕ ಅಂಜಿಕ್ ಬಂದ ನಾ ಬರ್ಲಿಲ್ಲ ಆಂಟಿ. ಅಯ್ಯೋ ಹೌದೇನವ, ನಾನು ರಾತ್ರಿ ಬರ್ಬೇಕು ಅನ್ಕೊಂಡ್ವ, ಮತ್ತ ಎಲ್ಲಿ ನೀನ ಲೇಟ್ ಆಗೈತಲ್ಲ, ನೀನ್ ಒಬ್ಬಾಕಿನ ಬಿಟ್ಟು ಹೆಂಗ್ ಹೋಗ್ತಾರು, ಬರ್ತಾರೇನೋ ಅನ್ಕೊಂಡು ನಾ ಸುಮ್ಮ ಮಲ್ಕೊಂಡ್ಬಿಟ್ಟು ನನಗೂ ಗೊತ್ತಾಗ್ಲಿಲ್ಲ ನೋಡ್ವಾ. ಒಂದ್ ಮಾತ್ ನೀ ನನ್ ಕರ್ದಿದ್ದೆ ಅಂತಂದ್ರ ನಾ ಬಂದ ನೀನ್ ಕರ್ಕೊಂಡ್ ಹೋಗ್ತಿದ್ನಿವ. ನಾನು ಎಲ್ಲವ್ರ ಲೇಟ್ ಆಗೈತಲ್ಲ ಬಂದಿರ್ಬೋದು ಬಿಡಂತ ಹೇಳಿ ನೀನು ಕರೀಲಿಲ್ಲಲ್ಲ, ಬಂದಿರ್ಬೋದು ಅಂತ ಹೇಳಿ ಸುಮ್ಮನೆ ಆಗ್ಬಿಟ್ನಿ ನೋಡುವ ಅಮ್ಮು. ಇಲ್ಲ ಆಂಟಿ, ಅವ್ರಿನ್ನ ಬಂದಿಲ್ಲ. ಅಮ್ಮಗನ್ನಾಗ ಏನಾಗೈತೋ ಏನೋ, ನಂಗ ಬಾಳ ಹೆದರಿಕೆ ಬರತೈತಿ. ನೀ ಹೆದರ್ಬೇಡವಾ ಅಮ್ಮು, ನಿಮ್ಮ ಅನ್ನಾಗ ಏನೂ ಆಗೋದಿಲ್ಲ, ಅವ ಆರಾಮಾಗಿ ಬರ್ತಾನ. ಇಲ್ಲ ಆಂಟಿ, ಅವಾಗ ಆರಾಮಾಗಿಲ್ಲ ಅಂಬಲ್ಲ, ಅದಕ್ಕ ಅವ್ರ ಇನ್ನೂ ಬಂದಿಲ್ಲ. ಇಲ್ಲ ಅಂದಿದ್ರ ಅವ್ರ ಬರ್ತಿದ್ರ. ನಂಗ ಯಾಕೋ ಬಾಳ ಹೆದರಿಕೆ ಬರತೈತೆ ಆಂಟಿ. ಅಯ್ಯೋ ಹಂಗೆಲ್ಲ ಏನಾಗೋದಿಲ್ವಾ ಅಮ್ಮು, ಅಳಾಕ್ ಹೋಗ್ಬೇಡ ನೀನ. ಆಂಟಿ ನಿಮ್ ಕೈ ಮುಗಿತೀನಿ, ನನ್ ಕರ್ಕೊಂಡು ಹೋಗ್ರಿ, ನನ್ನ ದವಾಖಾನೆ ಕರ್ಕೊಂಡು ಹೋಗ್ರಿ. ಅಯ್ಯೋ ಹೆಂಗ್ ಕರ್ಕೊಂಡು ಹೋಗಕತ್ವಾ, ನಮ್ಮ ಮನ್ಯಾಗೂ ಯಾರು ಇಲ್ಲ, ಮನೆ ಬಿಟ್ಟು ಹೆಂಗ್ ಬರ್ಲಿ ಹೇಳ. ಸುಂದ್ರಿ ಹೇಳಿದಾಳ ನಾ ಬರೋವರೆಗೂ ಅಮ್ಮೂನ ನಿಮ್ಮ ಮನ್ಯಾಗ ಇಟ್ಕೋರಿ ಅಂತ ಹೇಳಿ. ಹಾ ನೀ ಬಾ ನಮ್ಮ ಮನೆಗೆ, ನಡಿ ಹೋಗು ನಡಿ. ಇಲ್ಲ ಆಂಟಿ, ನಾ ಎಲ್ಲೂ ಬರೋದಿಲ್ಲ, ನಾ ಒಬ್ಬಾಕೆ ದವಾಖಾನೆಯಲ್ಲಿ ಇದೆ ಅಂತ ಹುಡುಕೊಂಡು ಹೋಗ್ತೇನ. ಅಯ್ಯೋ ಹುಚ್ಚಿ, ಹಂಗ್ ಮಾಡ್ಬಾರ್ದು, ನೀನು ಸಣ್ಣ ಹುಡುಗಿಯದಿ, ನೀ ಹಂಗೆಲ್ಲ ಹೊರಗ ಒಬ್ಬೊಬ್ಬಾಕಿನ ಅಡ್ಡಾಡ್ಬಾರ್ದು. ಇಲ್ಲ ಆಂಟಿ, ನನಗ ಮನ್ಯಾಗ ಇರಕ ಆಗ್ವಲ್ತ, ನಂಗ ಅಮ್ಮಗನ್ನ ನೋಡ್ಬೇಕನ್ಸಾಕತ್ತೈತಿ. ನಂಗ ಅಮ್ಮಗನ್ನ ನೋಡೋ ಮಟ ಸಮಾಧಾನ ಆಗುದಿಲ್ಲ ಆಂಟಿ ನಂಗ. ನೋಡುವ, ನಾ ಅಂತ್ರಿ ಹೇಳುವಷ್ಟೇ ಹೇಳಿದೀನಿ, ನೀ ಒಬ್ಬಾಕಿನ ಹೊರಗೆ ಹೋಗುದು ಸರಿ ಅಲ್ಲ. ಯಾಕಂತಂದ್ರ ಈಗ ಸಣ್ಣ ಹುಡುಗರ್ನ ಕಳ್ತನ ಮಾಡ್ಕೊಳಕ್ ಬರಾಕತ್ತಾರ. ನೀ ಏನಾರ ಒಬ್ಬಾಕಿನ ಹೊರಗೆ ಹೋಗ್ಬಿಟ್ಟಿ ಅಂದ್ರ ನಿನ್ ಯಾರ್ಯಾರ ಕರ್ಕೊಂಡು ಹೋಗ್ಬಿಡ್ತಾರು, ಅವಾಗ ಏನ್ ಮಾಡ್ತಿ? ಹಾ, ಏನ್ ಹೇಳಕತ್ತಾರಂಟಿ ನೀವು?
ಸಣ್ಣ ಹುಡುಗರ್ನ ಕರ್ಕೊಂಡು ಹೋಗ್ಕಾರು. ಮೊನ್ನೆ ಆ ಕಡೆ ಓಣ್ಯಾಗ ಯಾವ್ದೋ ಒಂದು ಹುಡುಗಿನ ಕರ್ಕೊಂಡು ಹೋಗಿದಾರಂತ. ಆಕಿ ಸಣ್ಣ ಹುಡುಗಿ ಇದ್ಲಂತ ನಿನ್ನಷ್ಟ. ಹಂಗ ನಾ ಹೊರಗೆ ಹೋಗಿ ಬರ್ತೇನಂತ ಹೇಳಿ ಹೋಗಿದಾಳಂತವ ಎಲ್ಲೋ ಅಂಗಡಿಗೆ. ಹೋದಾಗ ಆಕಿನ ಯಾರೋ ತುಡುಗ್ ಮಾಡ್ಕೊಂಡು ಹೋಗ್ಬಿಟ್ಟಾರ. ಅಯ್ಯೋ ಹೌದು ಆಂಟಿ, ಹಂಗಾರ ನಾ ಎಲ್ಲೂ ಹೋಗೋದಿಲ್ಲ, ನಾ ಇಲ್ಲೇ ಇರ್ತೇನೆ. ಅದಕ್ಕೆ ಹೇಳತ್ತನ್ವಾ, ಹೊರಗ ಎಲ್ಲೂ ಹೋಗಕ್ ಹೋಗ್ಬೇಡ. ಹಾ, ನೀ ಎಲ್ಲಾರ ಹೋಗೋದ ಅಂತಂದ್ರ ನನಗ ಹೇಳ್ ಮೊದಲು. ಹಾ ಆಂಟಿ, ಆದ್ರೆ ನಾ ನಮ್ಮ ಅಣ್ಣ ನೋಡ್ಬೇಕಲ್ಲ, ಏನ್ ಮಾಡ್ಲಿ? ಅವ್ನ್ ನೋಡ್ಲಿಕ್ ನಂಗ ಸಮಾಧಾನ ಆಗೋದಿಲ್ಲ. ನೀ ಏನ್ ಯೋಚನೆ ಮಾಡಕ್ ಹೋಗ್ಬೇಡ. ಹಾ, ಈಗ ನಮ್ಮ ಮನೆಗೆ ಯಾರಾರ ಬರ್ತಾರಲ್ಲ, ಯಾರಾರ ಬಂದ್ರಂದ್ರ ನಾನು ಅವ್ರನ್ನಲ್ಲೇ ಮನೆಯೊಳಗಿಟ್ಟು ನಿನ್ ಕರ್ಕೊಂಡ ಹೋಗಿ ಬರ್ತೇನೆ. ನೀ ಏನ್ ಯೋಚನೆ ಮಾಡ್ಬೇಡ. ಹಾ ಹಾ ಆಯ್ತು ಆಂಟಿ. ನೀ ನಮ್ಮ ಮನೆಗೆ ಬರ್ತೀಯೋ ಏನ್ ಇಲ್ಲೇ ಇರ್ತೀಯೋ? ಹಾ ಆಂಟಿ, ನಿಮ್ಮ ಮನೆಗೆ ಬರ್ತೇನೆ, ನನಗಿಲ್ಲೇ ಹೆದ್ರಿಕ್ ಬರಾತೈತಿ. ಮತ್ತ ನೀವ ಈ ಕಳ್ಳರು ಬಂದಾರು, ಸಣ್ಣ ಹುಡುಗನ್ ಕರ್ಕೊಂಡು ಹೋಗ್ಕಾರು ಅಂದ್ರಲ್ಲ, ನಂಗ ಇನ್ನೊಂದ್ ಸ್ವಲ್ಪ ಅಂಜಿಕ್ ಬರಾಕತೈತಿ. ನಾವ್ ಒಬ್ಬಾಕಿನ ಇರುವುದಿಲ್ಲ. ಹೌದ್ವಾ, ಅದಕ್ಕ ಒಬ್ಬೊಬ್ಬಾಕಿನ ಇರಬಾರ್ದು. ನೀ ನಮ್ಮ ಮನೆಗ್ ಬಾ. ನೀ ರಾತ್ರಿ ಏನು ಊಟಾನು ಮಾಡಿಲ್ಲ ಅನಸ್ತತಿ, ಬಾ, ಊಟ ಕೊಡ್ತೇನಿ, ಊಟ ಮಾಡುವಂತೆ. ಬೇಡ ಆಂಟಿ, ನಂಗ ಊಟಾನು ಬೇಡ, ಏನು ಬೇಡ. ನನಗ ಫಸ್ಟ್ ನಾ ನಮ್ಮ ಅಣ್ಣ ನೋಡ್ಬೇಕ. ಅಲ್ಲಿ ತನ ನಂಗ ಏನು ತಿನ್ನಕ ಆಗೋದಿಲ್ಲ. ಪಾಪ ಅಪ್ಪ ಮತ್ತ ಅಮ್ಮ ಮತ್ತ ಸುಂದ್ರಿ ಅಕ್ಕ ಏನು ಊಟ ಮಾಡಿಲ್ಲ ಅವರು. ಅವಾಗ ಹೋದಾರ, ಇನ್ನು ಮನೆಗೂ ಬಂದಿಲ್ಲ. ಹಾ ಹೌದು, ಅವ್ರಿಗೆ ಏನಾಗೋದಿಲ್ಲ, ನೀ ಊಟ ಮಾಡು. ಊಟ ಮಾಡಿದೆ ಅಂತಂದ್ರ ನಿನ್ನ ಕರ್ಕೊಂಡ ಹೋಗಿ ಬರ್ತೇನೆ ನಾ ದವಾಖಾನೆಗೆ. ಹಾ, ಊಟ ಮಾಡಿರ ಕರ್ಕೊಂಡು ಹೋಗ್ತೀರಿ? ಹಾ ಹೌದು, ನೀ ನಮ್ಮ ಮನೆಗೆ ಬಾ, ಊಟ ನೀಡ್ಕೊಡ್ತೀನಿ, ಊಟ ಮಾಡು, ಆಮೇಲೆ ಹೋಗಿ ಬರ್ರಿ ಇಬ್ರು ದವಾಖಾನೆಗೆ. ಹಾ ಆಯ್ತಂಟಿ, ನಡೀರಿ ಹಂಗಾರೆ, ಈಗ ಬರ್ತೇನೆ. ಸರಿ ಬಾ, ಹೋಗೋಣ.